Nm ನ್ಯೂಸ್ಗೆ ನಮಸ್ಕಾರ ಸ್ನೇಹಿತರೆ. ಏನಪ್ಪ ಅಂದರೆ ಈ ಸೀಸನ್ನ ವಿನ್ನರ್ ಯಾರು ಆಗ್ಬೋದು ಅಂತ ಹೇಳಿ ಬಿಗ್ ಬಾಸ್ ಒಂದು ಅಫಿಷಿಯಲ್ ಇದನ್ನು ರಿಲೀಸ್ ಮಾಡಿದ್ದಾರೆ ಪೋಸ್ಟನ್ನು. ನಿಮಗೇನು ಅನಿಸುತ್ತೆ, ಯಾರು ಈ ಸೀಸನ್ನ ವಿನ್ನರ್ ಆಗ್ಬೋದು? ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ಯಾರು ವಿನ್ನರ್ ಆಗ್ಬೋದು ಅಂತ ಹೇಳಿ ನಿಮಗೆ ಕೂಡ ಗೊತ್ತಿರ್ಬೋದು. ಹಾಗೆ ಈಗ ಕರ್ನಾಟಕ ಜನತೆಗೆ ಗೊತ್ತಿದೆ ಇವರೇ ವಿನ್ನರ್ ಆಗ್ತಾರೆ ಅಂತ ಹೇಳಿ. ಅದರಲ್ಲಿ ಆಲ್ಮೋಸ್ಟ್ ಒಂದು ಪೋಸ್ಟಿಗೆ ಬಂದಿರೋದು ಗಿಲ್ಲಿ ಮತ್ತು ಧ್ರುವಂತ್, ಅಶ್ವಿನಿ, ಇವರು ಮೂರು ಜನನೂ ವಿನ್ನರ್ ಆಗೋ ಚಾನ್ಸಸ್ ಇದೆ ಅಂತ ಹೇಳಿ ಒಂದು ವೋಟಿಂಗ್ ಲಿಸ್ಟ್ ಹೇಳ್ತಾ ಇದೆ. ಆದರೆ ಇವರಲ್ಲಿ ವಿನ್ನರ್ ಆಗೋದು ಯಾರು, ಇದು ಪಾಯಿಂಟು. ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಅದನ್ನು ಹೇಳಿ. ಹಾಗೆ ಕಮೆಂಟ್ ಮಾಡಿ. ವಿನ್ನರ್ ಯಾರಾಗ್ಬೋದು ಅನ್ನೋದು ನಿಮಗೆ ಗೊತ್ತಿದೆ, ಅದನ್ನು ಬಿಟ್ಟು ಯಾರಿಗೂ ಗೊತ್ತಿಲ್ಲ, ನಿಮಗೆ ಮಾತ್ರ ಗೊತ್ತು. ಅದಕ್ಕೋಸ್ಕರನೇ ನಾ ಈ ನ್ಯೂಸ್ ಮಾಡಿದ್ದು. ಅವರು ಅಫಿಷಿಯಲ್ ಆಗಿ ಫೋಟೋ ಬಿಟ್ಟಿದ್ದಾರೆ ವಿನ್ನರ್ ಯಾರಾಗ್ಬೋದು ಅಂತ ಹೇಳಿ. 6 ಜನರಲ್ಲಿ ವಿನ್ನರ್ ಯಾರು, ಸಾರಿ 5 ಜನದಲ್ಲಿ ವಿನ್ನರ್ ಯಾರು ಅದು ನಿಮಗೆ ಗೊತ್ತಿದೆ. ನಿಮಗೆ ಯಾರು ಗೆಲ್ಬೇಕಂತ ಅನ್ನಿಸ್ತಾರೋ ದಯವಿಟ್ಟು ವೋಟ್ ಮಾಡಿ, ಅವ್ರ ಹೆಸರು ಹಾಕಿ ವೋಟ್ ಮಾಡಿ.